ಏನಪ್ಪ ಬಹಳ ಅಪರೂಪವಾಗಿ ಬಂದ್ಬಿಟ್ಟಿದೀಯಾ?
ಅದನ್ನೇ ಕೇಳಿದೆ ನಾನು, ಏನು ಅಪರೂಪದಲ್ಲಿ ಬಂದ್ಬಿಟ್ಟಿದ್ದೀರಾ ಸೀನಿಯರ್ಸ್ ಎಲ್ಲ.
ಹಾ.
ಸರ್, ನಿನ್ನೆ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ನಿಮ್ಮ ಪಕ್ಷ ಕ್ರಮ ತಗೊಬೇಕು, ಏನು ವೋಟ್ಸ್ ಏನು ವೋಟರ್ ಲಿಸ್ಟ್ ಅಲ್ಲಿ ಏನು ಟ್ಯಾಂಪರಿಂಗ್ ಆಗಿದೆ ಅದ್ರ ಬಗ್ಗೆ ಕ್ರಮ ತಗೊಬೇಕು ಸರ್ಕಾರ ಅಂತ ಹೇಳಿದ್ದಾರೆ. ಮುಂದಿನ BBMP election ಒಳಗಡೆ ಪಕ್ಷ ಏನಾದ್ರು ಇದನ್ನ ಸ್ಕ್ರೂಟಿನೈಸ್ ಮಾಡುತ್ತಾ ಅಂತ?
ನಾವು ಲೀಗಲ್ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀವಿ, ಲೀಗಲ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನ್ ಮಾಡ್ತಾರೆ, ಏನು ಕ್ರಮ ತಗೊಳ್ಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾಡ್ತಾರೆ.
ಅಲ್ಲ ಸರ್,
ಲೀಗಲ್ ಡಿಪಾರ್ಟ್ಮೆಂಟ್ನವರು ಏನು ಶಿಫಾರಸ್ ಮಾಡ್ತಾರೆ ಅದ್ರ ಪ್ರಕಾರ ಕಾನೂನು ಕ್ರಮ ತಗೊಳ್ತೀವಿ.
ಅಲ್ಲ ಸರ್, ಈಗ ಎಲ್ಲ ಆಫೀಸರ್ಸ್ ಎಲ್ಲ ನಿಮ್ಮ ಕೈ ಕೆಳಗಡೆನೇ ಇರೋದ್ರಿಂದ ನೀವೇ ಎನ್ಕ್ವೈರಿ ಮಾಡಿಸಿ, ಆಫೀಸರ್ಸ್ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಅಂಡರೇ ಬರೋದ್ರಿಂದ ಎಲ್ಲ ತನಿಖೆ ಮಾಡಿಸಿ ಕ್ರಮ ತಗೊಳ್ಳಿ.
ಆ. ಹಾ.
ಅವೆಲ್ಲ ಸುಳ್ಳು.
ಅದಕ್ಕೇನಪ್ಪ,
ಅದೆಲ್ಲ officers, it is in the control. Election electoral ವಿಚಾರ ಕಂಪ್ಲೀಟ್ ಆಥರೈಸೇಷನ್ ಇರೋದು ಎಲೆಕ್ಷನ್ ಕಮಿಷನ್.
ಎಲೆಕ್ಷನ್ ಕಮಿಷನ್ಗೆ.
ಅಧಿಕಾರಿಗಳು ನಮ್ಮವ್ರು ಇರ್ಬೋದು.
ಅಲ್ಲ ಸರ್, ಈಗ BBMP elections ಮಾಡ್ಲೇಬೇಕು ಸರ್, ಈ ವರ್ಷದ ಒಳಗಡೆ ಮಾಡ್ತೀರಿ ಅಂತ ಅನ್ಕೊಳ್ಳಿ, ಅಷ್ಟ್ರ ಒಳಗಡೆ ಇದನ್ನೆಲ್ಲ ನೀವು ರಿವ್ಯೂ ಮಾಡಕ್ ಆಗುತ್ತಾ ಅಂತ? ಯಾಕಂದ್ರೆ ಈಗಾಗಲೇ ನೂರಾರು ಓಟ್ಗಳು ಈ ತರ ಒಂದ್ ವಾರ್ಡಲ್ಲಿ ಆಗ್ಬಿಟ್ರೆ.
ಇದು ತ್ವರಿತವಾಗಿ ಮಾಡ್ತೀವಿ, ಇದನ್ನ ಎಕ್ಸಾಮಿನ್ ಮಾಡೋದು ತ್ವರಿತವಾಗಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದೀವಿ ನಮ್ಮ ಲೀಗಲ್ ಅಡ್ವೈಸರ್ಗೆ, ಅಡ್ವೊಕೇಟ್ ಜನರಲ್ಗೆಲ್ಲ ಹೇಳಿದ್ದೀವಿ.